ನಮಗೆ ತುಂಬಾ ಹತ್ತಿರದವರೇ ನಮಗೆ ಅನ್ಯಾಯ ಮಾಡುತ್ತಾರಲ್ಲ.
ನಮಗೆ ತುಂಬ ಹತ್ತಿರದವರು ನಮಗೆ ಅನ್ಯಾಯ ಮಾಡ್ತಾರೆ. ನಮ್ಮ ಸಂಬಂಧಿಗಳಲ್ಲೂ ಕೂಡ ಅನ್ಯಾಯ ಆಗುತ್ತೆ, ನಮ್ಮ ಒಟ್ಟು ಕುಟುಂಬದಲ್ಲೂ ಕೂಡ ನಮ್ಗೆ ಅನ್ಯಾಯ ಆಗುತ್ತೆ, ನಮ್ಮಲ್ಲಿ ರಕ್ತ ಹಂಚಿಕೊಂಡು ಹುಟ್ಟಿದಂಥವರಿಂದಲೂ ಕೂಡ ಅನ್ಯಾಯ ಆಗುತ್ತೆ, ನಮಗೆ ಜನಿಸಿದಂತಹ ಮಕ್ಕಳಿಂದಲೂ ಕೂಡ ಅನ್ಯಾಯ ಆಗುತ್ತೆ, ಕೆಲವು ಸಲ ಜನ್ಮ ಕೊಟ್ಟಂತಹ ತಂದೆ ತಾಯಿಗಳಿಂದಲೂ ಕೂಡ ಅನ್ಯಾಯ ಆಗುತ್ತೆ. ಹೀಗೆ ಪ್ರತಿಯೊಬ್ಬರೂ ಕೂಡ ಯಾವುದೋ ಒಂದು ರೂಪದಲ್ಲಿ ನನಗೆ ಅನ್ಯಾಯ ಆಯಿತು, ನನಗೆ ಮೋಸ ಆಯಿತು, ನನಗೆ ಅನ್ಯಾಯ ಆಯಿತು, ನನಗೆ ಮೋಸ ಆಯಿತು, ನನ್ನ ಬಂಧುಗಳಿಂದಲೇ ಹಿಂಗಾಯಿತು, ನನ್ನ ಹತ್ತಿರ ಸಂಬಂಧಿಗಳಿಂದಲೇ ಹಿಂಗಾಯಿತು, ನನ್ನ ತಂದೆ ತಾಯಿಯಿಂದಲೇ ಹಿಂಗಾಯಿತು, ನನ್ನ ಅಣ್ಣ ತಮ್ಮಂದಿಂದಲೇ ಹಿಂಗಾಯಿತು, ನನಗೆ ಅನ್ಯಾಯ ಆಯಿತು, ನನಗೆ ಮೋಸ ಆಯಿತು. ಈ ರೀತಿಯ ವಿಚಾರಗಳನ್ನು ನಾವು ನೋಡ್ತೀವಿ. ಇಂತಹ ವಿಚಾರಗಳಿಂದಲೇ ಇವತ್ತು ಪೊಲೀಸ್ ಸ್ಟೇಷನ್ಗಳು, ಕೋರ್ಟ್ಗಳು ತುಂಬಿ ತುಳುಕ್ತಾ ಇದ್ದಾವೆ. ಪೊಲೀಸ್ ಸ್ಟೇಷನ್ನಲ್ಲಿ ಕೇಸ್ಗಳು ಮತ್ತು ಕೋರ್ಟಲ್ಲಿ ಕೇಸ್ಗಳು ಇವೆಲ್ಲ ಇವೆಲ್ಲ ತುಂಬಿ ತುಳುಕ್ತಾ ಇದ್ದಾವೆ. ನನಗೆ ನಮ್ಮ ಸಂಬಂಧಿಕರಿಂದ ಭಾಳ ಅನ್ಯಾಯ ಆಯಿತು ರೀ, ನನಗೆ ಈ ಥರ ಅನ್ಯಾಯ ಆಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ ರೀ. ಹೀಗೆ ನಮ್ಮ ಬಂಧುಗಳು, ನನ್ನ ಜೊತೆಲಿ ಹುಟ್ಟಿದವರು, ನಮ್ಮ ಸಂಬಂಧಿಕರು, ನಮ್ಮ ಪಕ್ಕದ ಮನೆಯವರು, ನಮ್ಮ ಪಕ್ಕದ ಜಮೀನವನು ನಮಗೆ ಇಂಥ ಮೋಸ ಮಾಡ್ಬೋದಾ? ಏನು ಅವ್ರ ಹತ್ರ ಇವ್ರ ಹತ್ರ ಹೋಗಿ ಹೇಳ್ಕೊತೀವಿ ಹೇಳ್ಕೊತೀವಿ ಹೇಳ್ಕೊಳ್ತೀವಿ. ಆದರೆ ಒಂದು ಸತ್ಯವನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಈ ಜೀವನವೇ ಒಂದು ಸಮಸ್ಯೆಗಳ ಸರಮಾಲೆ. ಜೀವನ ಎನ್ನುವಂಥದ್ದೇ, ಮನುಷ್ಯನ ಜೀವನನೇ ಒಂದು ಸಮಸ್ಯೆಗಳ ಸರಮಾಲೆ. ನಾವು ಅನೇಕ ಜನ್ಮಗಳಲ್ಲಿ ಅನೇಕ ಪಾಪಕರ್ಮಗಳನ್ನು ಮಾಡಿ ಏಳು ಜನ್ಮಗಳ ಪಾಪಕರ್ಮಗಳನ್ನು ಒತ್ತುಕೊಂಡು ಈ ಜನ್ಮ ತಗೊಂಡಿದ್ದೀವಿ. ಹಿಂದೆ ಏಳು ಜನ್ಮದ ಪಾಪಗಳು ನಮ್ಮ ಬೆನ್ನ ಮೇಲೆ ಕೂತಿದ್ದಾವೆ. ಅವು ನಮ್ಮ ಸಂಸ್ಕಾರಗಳ ರೂಪದಲ್ಲಿ ಬಂದಿದ್ದಾವೆ. ಅವು ನಮ್ಮನ್ನು ಕಾಡ್ತಾ ಇದ್ದಾವೆ. ನಾವು ಹಿಂದೆ ಬಿತ್ತಿದ ಬೆಳೆಯ ಪ್ರತಿಫಲವನ್ನು ಇವತ್ತು ನಾವು ಊಟ ಮಾಡ್ತಾ ಇದ್ದೀವಿ. ನಮಗೆ ಯಾರ್ಯಾರು ತೊಂದರೆ ಕೊಡ್ತಾ ಇದ್ದಾರೆ, ನಮಗೇನೇನು ಅನ್ಯಾಯ ಆಗ್ತಾಯಿದೆ, ನಮಗೇನೇನು ಮೋಸ ಆಗ್ತಾಯಿತೋ ಅದಕ್ಕೆ ಬೇರೆ ಯಾರೂ ಕಾರಣ ಅಲ್ಲ, ನಾವೇ ಕಾರಣ. ನಾವು ಇಂದಿನ ಜೀವನದಲ್ಲಿ, ಹಿಂದಿನ ಜನ್ಮದಲ್ಲಿ ನಾವು ಯಾರ್ಯಾರಿಗೆ ತೊಂದರೆ ಕೊಟ್ಟಿದ್ವೋ, ನಾವು ಯಾರ್ಯಾರಿಗೆ ಅನ್ಯಾಯ ಮೋಸ ಮಾಡಿದ್ವೋ ಅದನ್ನು ನಾವು ಈಗ ಅನುಭವಿಸ್ತಾ ಇದ್ದೀವಿ ಅಂತ ನಾವು ತಿಳ್ಕೊಳ್ಬೇಕು.
ಅನುಭವಿಸ್ತಾ ಇದ್ದೀವಿ ಅಂತ ತಿಳ್ಕೊಂಡು ಇದಕ್ಕೆ ನಾನೇ ಕಾರಣ ಅಂತ ತಿಳ್ಕೊಂಡ್ಬಿಟ್ರೆ ಆ ಮನುಷ್ಯ ಪೊಲೀಸ್ ಸ್ಟೇಷನ್ಗೂ ಹೋಗಲ್ಲ, ಕೋರ್ಟ್ಗೂ ಹೋಗಲ್ಲ, ನೆಮ್ಮದಿಯಾಗಿರ್ತಾನೆ, ನೆಮ್ಮದಿಯಾಗಿರ್ತಾನೆ. ಯಾಕೆ ಅಂತಂದರೆ ಹಿಂದಿನ ಜೀವನದಲ್ಲಿ ನೀವು ಯಾರ್ಯಾರಿಗೆ ಏನೇನು ಮಾಡಿದ್ರಿ ಅನ್ಯಾಯ ಮೋಸ ಜ್ಞಾಪಿಸ್ಕೊಳ್ಳಿ. ಜ್ಞಾಪಕ ಇಲ್ಲ, ಜ್ಞಾಪಕ ಇಲ್ಲ ಯಾರಿಗೂ. ಆದರೂ ನಮ್ಮ ಜೀವನದಲ್ಲಿ ಸಂದರ್ಭಗಳು ಬಂದಂತೆ ಅವೆಲ್ಲವೂ ಕೂಡ ಪ್ರಕಟಣೆ ಆಗ್ತವೆ. ಪ್ರಕಟಣೆಯಾಗಿ ಸನ್ನಿವೇಶಕ್ಕೆ ತಕ್ಕಂತೆ ನಮ್ಮನ್ನು ಕಾಡ್ತವೆ. ಆವಾಗ ನಾವು ಅನ್ಕೋಬೇಕು, ಇದು ನನ್ನ ಪಾಪದ ಫಲ, ಇದು ನನ್ನ ಹಿಂದಿನ ಜನ್ಮದ ಸುಕೃತ. ಒಳ್ಳೆಯದಾಗಿ ಒಳ್ಳೆಯದು ಕೂಡ ಆಗುತ್ತೆ, ಎಲ್ಲರೂ ಕೆಟ್ಟದೇ ಆಗೋದಿಲ್ಲ, ಬೇಕಾದಷ್ಟು ಒಳ್ಳೆಯದು ಆಗುತ್ತೆ. ಆ ಒಳ್ಳೆಯದಾದಾಗ ಅನ್ಕೋಬೇಕು ನಾನು, ಏನಂತ ಅನ್ಕೋಬೇಕು, ನಾನು ಹಿಂದಿನ ಜನ್ಮದಲ್ಲಿ ಯಾರಿಗೋ ಒಂದು ಒಳ್ಳೇದು ಮಾಡಿದ್ದೆ, ಅದು ನನಗೆ ಈಗ ಒಳ್ಳೆಯದಾಗಿದೆ. ಕೆಟ್ಟದಾದಾಗ ನಾನು ಹಿಂದಿನ ಜನ್ಮದಲ್ಲಿ ಯಾರಿಗೋ ಕೆಟ್ಟದ್ದು ಮಾಡಿದ್ದೆ, ಅದು ಕೆಟ್ಟದಾಗಿದೆ. ಮೂರು ಕರ್ಮಗಳು ಇದ್ದೇ ಇರ್ತವೆ ನಮಗೆ, ಸಂಚಿತ ಕರ್ಮ, ಪ್ರಾರಬ್ಧ ಕರ್ಮ, ಇವೆರಡೂ ಕೂಡ ನಮ್ಮನ್ನು ಕಾಡ್ತಾ ಇರ್ತವೆ. ಕರ್ಮ ಫಲಗಳೇ ನಮಗೆ ಬಂಧನ, ಕರ್ಮ ಫಲಗಳೇ ನಮ್ಮ ಅಭಿವೃದ್ಧಿ, ಕರ್ಮ ಫಲಗಳೇ ನಮಗೆ ಕ್ಷೀಣ, ಆ ಕರ್ಮ ಫಲಗಳೇ ನಮ್ಮ ಭವಿಷ್ಯ ಅಥವಾ ನಮ್ಮ ಅಭಿವೃದ್ಧಿ. ಆದ್ದರಿಂದ ನಾವು ಯಾರನ್ನೂ ಕೂಡ ಅವ್ರ ಕಾರಣ ಇವ್ರ ಕಾರಣ, ಇವ್ರು ನಮಗೆ ತೊಂದರೆ ಕೊಟ್ಟರು, ಅವ್ರು ನಮಗೆ ತೊಂದರೆ ಕೊಟ್ಟರು ಅಂತ ಹೇಳಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು, ನೀವು ಎಷ್ಟರ ಆಗಲಿ ರೀ ನಾನು ನಿಮಗೆ ದುಡ್ಡು ಕೊಡ್ತೀನಿ, ಈ ಕೇಸ್ ರಿಜಿಸ್ಟರ್ ಮಾಡಿರಿ ನೀವು ಅಂತ ಹೇಳಿ ಪೊಲೀಸರು ದುಡ್ಡು ಕೊಟ್ಟು ಅದನ್ನು ತೊಗೊಂಡು ಕೋರ್ಟ್ಗೆ ಹಾಕಿ ಮುಖಾಮುಖಿ ನಿಂತ್ಕೊಂಡು ಮತ್ತಷ್ಟು ಜಿದ್ದಾಜಿದ್ದಿ ಕಟ್ಕೊಂಡು, ಬೇಡ ಬಿಟ್ಬಿಡಿ, ಓಲಿ ಹೋಗಪ್ಪ, ಯಾವುದೋ ಜನ್ಮದಲ್ಲಿ ನಾನು ನಿನಗೆ ತೊಂದರೆ ಕೊಟ್ಟಿದ್ದೆ ಅಂತ ಕಾಣಿಸುತ್ತೆ, ನೀನು ನನಗೆ ತೊಂದರೆ ಕೊಡ್ತಾಯಿದ್ದೆ, ನೀನು ಚೆನ್ನಾಗಿರು ಹೋಗು. ಅಥವಾ ಅಣ್ಣ ತಮ್ಮಂದಿರುಗಳಲ್ಲಿ ಆಸ್ತಿ ಹಂಚ್ಕೊಳ್ತಾ ಇರ್ತೀವಿ. ತಮ್ಮ ಹೇಳ್ತಾನೆ ನಾನು ಒಂದಡಿ ಸೋಲಲ್ಲ ಅಂತ, ಅಣ್ಣ ಹೇಳ್ತಾನೆ ನಾನು ನಿನಗಂತ ಮೊದಲು ಹುಟ್ಟಿದ್ದೀನಯ್ಯ, ಅದಕ್ಕೋಸ್ಕರ ನಮಗೂ ಸ್ವಲ್ಪ ಜಾಸ್ತಿ ಕೊಡ್ರಿ ಅಂತಾನೆ. ಚಿಕ್ಕವನು ಹೇಳ್ತಾನೆ ನೀನು ದೊಡ್ಡವನು, ನಾನು ಚಿಕ್ಕವನು, ನನಗೊಂದು ಸ್ವಲ್ಪ ಜಾಸ್ತಿ ಕೊಡು ಅಂತ. ಇಬ್ಬರು ಏನು ಮಾಡ್ತಾರೆ, ಜಗಳ ಮಾಡ್ಕೋತಾರೆ. ಜಗಳ ಮಾಡ್ಕೊಂಡು ಹೊಡೆದಾಟ ಮಾಡ್ಕೋತಾರೆ, ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ. ಬೇಡ, ನೀನಲ್ವೇನಪ್ಪ ನಮ್ಮ ಅಣ್ಣ, ನಮ್ಮಣ್ಣ ತಗೋ ನೀನೇ, ಅಣ್ಣ ನೀನಲ್ವೇನಪ್ಪ ನನ್ನ ತಮ್ಮ, ನೀನೇ ತಗೋ, ಒಂದೆರಡು ಅಡಿ ನೀನೇ ತಗೋ, ಜಾಸ್ತಿ ತಗೋ, ಮುಗ್ದೋಯ್ತು. ಯಾರು ಹೊತ್ಕೊಂಡು ಹೋಗ್ತೀವಿ? ಯಾರೂ ಹೊತ್ಕೊಂಡು ಹೋಗೋದಿಲ್ಲ. ಅಥವಾ ಒಂದೆರಡು ಅಡಿನಲ್ಲಿ ನಮಗೇನು ಆಗೋದಿಲ್ಲ.
ಎಲ್ಲರೂ ಒಂದೇ ತಂದೆ ತಾಯಿ ಹೊಟ್ಟೆಯಲ್ಲಿ ಹುಟ್ಟಿ ಬಂದಿರ್ತೀವಿ. ಆದರೆ ಈ ಆಸೆ ಅನ್ನುವಂಥದ್ದು ಇದೆಯಲ್ಲ, ಅಥವಾ ಸವಾಲು ಅನ್ನುವಂಥದ್ದು ಇದೆಯಲ್ಲ, ಅಥವಾ ಪ್ರತಿಷ್ಠೆ ಅನ್ನೋದಿರುತ್ತಲ್ಲ, ನಾನು ಸೋಲಬಾರ್ದು ಅನ್ನೋದಿರುತ್ತಲ್ಲ, ಆ ದುರಹಂಕಾರ ತೆಗೆದಾಕಬೇಕು. ನಮಗೆಷ್ಟು ಬರ್ತದೋ ಅಷ್ಟೇ. ಏ ಇಷ್ಟಾದರೂ ಬಂತಲ್ಲ ನಮಗೆ, ಇಷ್ಟು ಸಾಕು, ಇಷ್ಟು ಸಾಕು ನನ್ನ ಜೀವನಕ್ಕೆ, ಇಷ್ಟು ಸಾಕು, ಅವರು ಚೆನ್ನಾಗಿರಲಿ, ಅವರು ಚೆನ್ನಾಗಿರಲಿ, ಅವ್ರು ಚೆನ್ನಾಗಿರಲಿ, ಅವರು ಚೆನ್ನಾಗಿರಲಿ ಅನ್ನುವಂತಹ ಮನೋಭಾವ ಬರಬೇಕು ನಮಗೆ. ನಾವು ಜಿದ್ದಾಜಿದ್ದಿ ಮಾಡೋದಕ್ಕೆ ಈ ಮನುಷ್ಯ ಜನ್ಮಕ್ಕೆ ಬಂದಿದ್ದಲ್ಲ, ಇದ್ದಿದ್ರಲ್ಲೇ ತೃಪ್ತಿ ಪಟ್ಕೋಬೇಕು. ಬಂದಿದ್ದೇ ಮಹಾಪ್ರಸಾದ ಅಂತ ತಿಳ್ಕೊಳ್ಬೇಕು. ಬಂದಿದ್ದು ನನ್ನ ಮಹಾಪ್ರಸಾದ, ಬರದೇ ಇದ್ದಿದ್ದು ಅದಕ್ಕೆ ನನಗೆ ಸಂಬಂಧ ಇಲ್ಲ, ನನಗೆ ಋಣ ಇಲ್ಲ, ಅದು ನನಗೂ ಅದಕ್ಕೂ ಸಂಬಂಧ ಇಲ್ಲ. ಬಂದಿದ್ದು ಮಹಾಪ್ರಸಾದ, ದೇವರು ಕೊಟ್ಟ ಪ್ರಸಾದ, ಬರದೇ ಇದ್ದಿದ್ದು ನನ್ನ ಋಣ ಇಲ್ಲ ಅದು. ಈ ರೀತಿ ಪ್ರತಿಯೊಬ್ಬರೂ ತಿಳ್ಕೊಂಡಿದ್ದೆ ಆದರೆ ನಾವು ನಿತ್ಯ ವೈರಾಗ್ಯ ಮೂರ್ತಿಗಳಾಗಿರ್ತೀವಿ. ವೈರಾಗ್ಯ ಅಂತಂದರೆ ಏನು? ವೈರಾಗ್ಯ ಅಂದರೆ ಏನು ಸನ್ಯಾಸಿ ಅಂತ ಆಗುವಂತ ಅಲ್ಲ, ಕಾವಿ ಬಟ್ಟೆ ಹಾಕೊಳ್ಳಿ ಅಂತ ಅಲ್ಲ, ದಾಡಿ ಬಿಟ್ಕೊಂಡು ಹೋಗ್ರಿ ಅಂತ ಅಲ್ಲ, ಸಂಸಾರ ಬಿಟ್ಬಿಡಿ ಅಂತ ಅಲ್ಲ. ವೈರಾಗ್ಯ ಅಂತಂದರೆ ಹೆಚ್ಚು ಆಸೆ ಮಾಡದೇ ಇರೋದೇ ವೈರಾಗ್ಯ, ಹೆಚ್ಚು ಅಟ್ಯಾಚ್ಮೆಂಟ್ ಇಲ್ಲದೆ ಇರತಕ್ಕಂಥದ್ದೇ ವೈರಾಗ್ಯ, ಹೆಚ್ಚು ಮೋಹ, ಮೋಹಿಸೋ ಇದು ಬೇಕೇ ಬೇಕು ನನಗೆ, ಅದು ಬೇಕೇ ಬೇಕು, ನಾನು ಬಿಡೋದೇ ಇಲ್ಲ, ನಾನು ಪ್ರಾಣ ಹೋದರೂ ಬಿಡೋದಿಲ್ಲ, ಒಂದು ಆಸ್ತಿ ಹೋದ್ರೂ ಪರವಾಗಿಲ್ಲ, ಈ ಆಸ್ತಿ ಬಿಡೋಲ್ಲ, ಇದು ಮೋಹ. ಈ ಮೋಹವನ್ನು ಬಿಡಬೇಕು, ಈ ಆಸೆಯನ್ನು ಬಿಡಬೇಕು. ಆಸೆಯನ್ನು ಬಿಟ್ಟಾಗ ತೃಪ್ತಿ ಬರ್ತದೆ. ತೃಪ್ತಿ ಅಂತಂತಂದರೆ ವೈರಾಗ್ಯ. ಅದು ಇಷ್ಟೇ ಸಾಕು, ಇಷ್ಟೇ ಸಾಕು ಅನ್ನುವಂಥದ್ದು ವೈರಾಗ್ಯ. ಮತ್ತಷ್ಟು ಬೇಕು ಅನ್ನುವಂಥದ್ದು ಅದು ಕಾಯಗುಣ, ಅಂದರೆ ಮಾಯಾಗುಣ, ಅದು ಮಾಯಗುಣ. ಅದು ಮತ್ತಷ್ಟು ಬೇಕು ಅನ್ನುವಂಥದ್ದು ಮಾಯಾಗುಣ, ಇಷ್ಟೇ ಸಾಕು ಅನ್ನೋದು ವೈರಾಗ್ಯ. ಇವನ್ನು ನಾವು ಅರ್ಥ ಮಾಡಿಕೊಂಡು ನಾವು ಯಾರನ್ನೂ ಏನೂ ಅನ್ನದಂಗೆ, ಯಾರನ್ನೂ ಬೈದಂಗೆ, ಯಾರನ್ನೂ ನಿಷ್ಠುರ ಮಾಡ್ಕೊಳ್ದಂಗೆ, ಯಾರೂ ಯಾರನ್ನೂ ಎದುರಾಕ್ಕೊಳ್ದಂಗೆ, ಅದು ಏನೇ ಕಷ್ಟ ಬಂದ್ರೂ ಅದು ನನ್ನ ಕರ್ಮಫಲ ಬಿಡಯ್ಯ, ಅಯ್ಯೋ ಅದು ನಾನು ಮಾಡಿದ ಕರ್ಮ ಬಿಡಪ್ಪ, ಅದು ನಾನು ನನ್ನ ಬಾಧಿಸ್ತೈತೆ ಬಿಡಪ್ಪ, ನಾನು ಅದನ್ನು ಬಹಳ ಸಂತೋಷವಾಗಿ ಸ್ವೀಕಾರ ಮಾಡಿದ್ದೀನಿ, ನಾನು ಯಾರನ್ನೂ ಏನು ನಿಷ್ಠುರ ಮಾಡೋದಿಲ್ಲ, ಯಾರನ್ನೂ ನಾನು ಬೈಕೊಳ್ಳೋದಿಲ್ಲ, ಯಾರಿಗೂ ತೊಂದರೆನೂ ಕೊಡೋದಿಲ್ಲ. ನನಗೆ ತೊಂದರೆ ಕೊಡೋದ್ರಿಂದ ಅವನಿಗೆ ಖುಷಿಯಾಗುತ್ತೆ ಅನ್ನೋದಾದರೆ ಆ ತೊಂದರೆಯನ್ನು ನಾನು ಸ್ವೀಕಾರ ಮಾಡ್ತೀನಿ, ನಾನು ಅನುಭವಿಸ್ತೀನಿ. ಇದನ್ನೇ ಯೇಸು ಕ್ರಿಸ್ತ ಹೇಳಿದ್ದು. ಎಲ್ಲ ಮಹಾತ್ಮರು ಹೇಳಿದ್ದು ಇಷ್ಟೇ. ನೀನೊಂದು ಸ್ವಲ್ಪ ಕಷ್ಟ ತಗೊಂಡು ಬೇರೆಯವ್ರಿಗೆ ಖುಷಿ ಮಾಡೋದಾದರೆ ಅದು ನೀನು ಪುಣ್ಯವಂತ, ನೀನು ಪುಣ್ಯವಂತ, ಆ ಪುಣ್ಯ ನಿನಗೆ ಸಿಗುತ್ತೆ ಅಂತಾರೆ. ಕೆಲವರು ಏನು ಮಾಡ್ತಾರೆ ಅಂತಂದರೆ, ಸವಾಲುಗಳಿಗೆ ನಿಂತ್ಕೊಂಡು ಬಿಡ್ತಾರೆ. ಸವಾಲಿಗೆ ಸವಾಲು, ಮಾತಿಗೆ ಮಾತು, ಕೃತ್ಯಕ್ಕೆ ಕೃತ್ಯ. ಅವನು ನಿನಗೆ ಹೊಡೆದ್ಬಿಟ್ನಾ, ಆಯಿತು ಬಿಡು, ಅವನಿಗೆ ಹೊಡೆದೇ ತೀರಬೇಕು. ಬೇಡ, ಕ್ಷಮಾಗುಣ ಇರಬೇಕು. ಆಯ್ತು ಬಿಡಯ್ಯ, ನೀನು ನನಗೊಂದು ಏಟು ಹೊಡೆದಿದ್ಯಾ, ನಿನಗೆ ತೃಪ್ತಿ ಆಯಿತಾ, ಸಂತೋಷ ಬಿಡು. ಯಾವುದೋ ಜನ್ಮದಲ್ಲಿ ನಾನು ನಿನ್ಗೆ ಹೊಡೆದಿದ್ದೆ, ಇವತ್ತು ನೀನು ನನಗೆ ಹೊಡೆದಿದ್ಯಾ, ಸಂತೋಷ ಬಿಡು. ಎಷ್ಟು ತೃಪ್ತಿ ಇರ್ತದೆ, ಎಷ್ಟು ಆನಂದ ಇರ್ತದೆ. ಎಷ್ಟು ನೋಡಿದವರು ಏನಪ್ಪ ಆ ಮನುಷ್ಯ, ಎಂಥ ಸಹನೆ ಅಯ್ಯ ಅವನಿಗೆ, ಎಂಥ ಒಳ್ಳೆಯ ಗುಣ ಅಪ್ಪ. ಅವನಿಗೆ ವಾಪಸ್ ಹೊಡಿಬೋದಾಗಿತ್ತು, ಪ್ರತಿಯಾಗಿ ಅವನ ಮೇಲೆ ಜಗಳ ಮಾಡ್ಬೋದಾಗಿತ್ತು, ಆದರೆ ಅವನನ್ನು ಕ್ಷಮಿಸ್ಬಿಟ್ಟ. ಕ್ಷಮಿಸ್ಬಿಟ್ಟು ಆಯಿತು ಬಿಡಯ್ಯ, ನೀನೇ ದೊಡ್ಡವನು ಅಂತ ಅಂದ್ಬಿಟ್ಟ ಅಂತಂದರೆ ಅದೇ ದೊಡ್ಡ ವಿಷಯ ಆಗ್ಬಿಡ್ತದೆ. ಅವನು ತ್ಯಾಗಮಯಿ ಆಗಿಬಿಡ್ತಾನೆ. ಆ ವಿಚಾರ ಊರಲ್ಲೆಲ್ಲ ಹಬ್ಬಿಬಿಡ್ತದೆ. ಹೇಳ್ತಾರೆ, ಹೇ ದೊಡ್ಡ ವ್ಯಕ್ತಿ ಬಿಡ್ರಿ, ಅವನ್ನ ವಾಪಸ್ ಹೊಡಿಲಿಲ್ಲ, ಆಯಿತು ಬಿಡಯ್ಯ ಅಂದ್ಬಿಟ್ಟು ಕ್ಷಮಿಸ್ಬಿಟ್ಟ ಅಂತ ಅಂದಾಗ ಊರಿನಲ್ಲೆಲ್ಲ ಅದೇ ಮಾತಾಗ್ಬಿಡ್ತದೆ. ಆದ್ದರಿಂದ ನಮಗೆ ಆಗುವಂತಹ ಈ ಕಾಸ್ ಆ್ಯಂಡ್ ಎಫೆಕ್ಟ್ ಇದೆಯಲ್ಲ, ಯಾವುದೇ ಒಂದು ಆ್ಯಕ್ಷನ್ಗೆ ಹಿಂದೆ ಒಂದು ಇನ್ನೊಂದು ಆ್ಯಕ್ಷನ್ ಇದ್ದೇ ಇರ್ತದೆ. ಆ ಆ್ಯಕ್ಷನ್ ಇಲ್ದಲೇ ಈ ಪ್ರತಿಫಲದ ಆ್ಯಕ್ಷನ್ನು ಆಗೋದಿಲ್ಲ. ಅಂತಹ ಒಂದು ವಿಚಾರವನ್ನು ತಿಳಿದುಕೊಂಡು ಎಲ್ಲವನ್ನು ಸಹನೆಯಿಂದ, ಅಯ್ಯೋ ಅದು ನನ್ನ ಕರ್ಮಫಲ, ಅದು ನನ್ನ ಪಾಪದ ಫಲ, ಅದು ನನಗೆ ಹಂಗೆ ಆಗಬೇಕಾಯಿತು ಆಯಿತು ಅಂತ ಯಾರು ತಿಳ್ಕೊಳ್ತಾರೋ ಅವನೇ ನಿಜವಾದಂತಹ ಜ್ಞಾನಿ, ಅತಿ ದೊಡ್ಡ ಜ್ಞಾನಿ ಅವನು. ಎಲ್ಲದಕ್ಕೂ ನಾನೇ ಕಾರಣ ಅಂತ ತಿಳ್ಕೊಳ್ತಾನಲ್ಲ, ಅದು ದೊಡ್ಡ ಜ್ಞಾನಿ. ಇವಾಗ ಒಂದು ಯಾವುದೋ ಒಂದು ತಪ್ಪಾಗ್ಬಿಟ್ಟೈತೆ, ಬೇರೆಯವ್ರನ್ನ ನಾವು ಬೆರಳು ತೋರಿಸೋದಲ್ಲ, ಆ ತಪ್ಪಿನಲ್ಲಿ ನನ್ನ ಪಾಲೆಷ್ಟು, ಆ ತಪ್ಪಿನಲ್ಲಿ ನನ್ನ ಪಾಲೆಷ್ಟು, ನಾನು ಕೂಡ ಅದಕ್ಕೆ ಕಾರಣನಿದ್ದೇನೆ ಅಂತ ತಿಳ್ಕೊಳ್ಳೋದು ಅದು ಮಹಾಜ್ಞಾನ, ಅದು ಜ್ಞಾನಿ. ಇವನು ಸಾರಾಸಗಟಾಗಿ ಇನ್ನೊಬ್ಬರಿಗೆ ಬೆರಳು ತೋರಿಸಿ ನಿನ್ನಿಂದ ಆಯಿತು, ನಿನ್ನಿಂದಲೇ ಆಗಿದ್ದಿದ್ದಲ್ಲ, ಇದಕ್ಕೆಲ್ಲ ನೀನೇ ಕಾರಣ ಅನ್ನೋದಕ್ಕಿಂತ ಮುಂಚೆ, ಇನ್ನೊಬ್ಬರಿಗೆ ಕಾರಣ ಅಂತ ಹೇಳೋದಕ್ಕೆ ಮುಂಚೆ ನಾನು ಈ ಕೃತ್ಯಕ್ಕೆ ನಾನು ಎಷ್ಟು ಕಾರಣ, ನನ್ನ ಪಾಲೇನಿದೆ ಇದರೊಳಗಡೆ ಅಂತ ನಾವು ಮೊದಲು ತಿಳ್ಕೊಳ್ಳುವಂಥದ್ದು ಜ್ಞಾನ. ಆದ್ದರಿಂದ ನಾವು ಏನೇ ಬಂದ್ರೂ ಕೂಡ ಸಂತೋಷವಾಗಿ ಸ್ವೀಕಾರ ಮಾಡಬೇಕು, ಸಂತೋಷವಾಗಿರಬೇಕು, ನೆಮ್ಮದಿಯಾಗಿರಬೇಕು, ಇರೋದರಲ್ಲೇ ತೃಪ್ತಿ ಪಟ್ಕೊಳ್ಬೇಕು. ಆ ಕಷ್ಟಗಳು ಬರಲಿ, ನಷ್ಟಗಳು ಬರಲಿ, ನಿಷ್ಠೂರ ಆಗಲಿ, ನಮ್ಮ ಬಂಧುಗಳು, ನಮ್ಮ ಭಗಿನಿಯರು ಅಥವಾ ಯಾರೇ ನಮಗೆ ತೊಂದರೆ ಕೊಟ್ಟರೆ ನಾವೇನು ಮಾಡಬೇಕು ಅಂದರೆ, ನಾನು ಅವ್ರಿಗೆ ಹಿಂದಿನ ಜನ್ಮದಲ್ಲಿ ತೊಂದರೆ ಕೊಟ್ಟಿದ್ದೆ, ಅವ್ರು ನನಗೆ ಈಗ ಕೊಡ್ತಾ ಇದ್ದಾರೆ, ಇದು ಸಹಜ, ನಾನು ಅದು ಸ್ವೀಕಾರ ಮಾಡಲಿಕ್ಕೆ ರೆಡಿ ಇದ್ದೀನಿ, ನಾನು ಅದಕ್ಕೆ ಪ್ರತಿಭಟನೆ ಮಾಡೋದಿಲ್ಲ, ಅದಕ್ಕೆ ನಾನು ಕ್ಷಮಾ ಮಾಡ್ತೀನಿ ಅನ್ನುವಂತಹ ಜ್ಞಾನ.
ಎಲ್ಲರಿಗೂ ಬಂದ್ಬಿಡ್ತು ಅಂತಂದರೆ ನಾವು ಯಾರನ್ನೂ ದೂಷಣೆ ಮಾಡೋದೇ ಇಲ್ಲ, ಯಾರ ಮೇಲೂ ಕೋಪನೂ ಮಾಡ್ಕೊಳ್ಳಲ್ಲ, ಯಾರ ಮೇಲೂ ಕ್ರೋಧನೂ ಕೂಡ ನಾವು ಮಾಡೋದಿಲ್ಲ, ಜಗಳನೇ ಇರೋದಿಲ್ಲ. ಎಷ್ಟು ನೆಮ್ಮದಿಯಾಗಿರ್ಬೋದು ಅಂತಂದರೆ. ಆದರೆ ಇದು ಹೇಳೋದಕ್ಕೆ ಸುಲಭ, ಅಳವಡಿಸ್ಕೊಳ್ಳೋದು. ಅಳವಡಿಸ್ಕೊಂಡಾಗ ನಾವು ಮನುಷ್ಯರಾಗ್ತೀವಿ, ನೆಮ್ಮದಿ ತೃಪ್ತಿಯನ್ನು ಕಾಣ್ತೀವಿ. ಸಿಕ್ಕ ಸಿಕ್ದವ್ರ ಮೇಲೆ ಕೋಪ ಮಾಡ್ಕೊಳ್ಳೋದಿಲ್ಲ. ಅವ್ರ ಬಂಧುಗಳಿರಲಿ, ಅವ್ರು ಯಾರೇ ಇರಲಿ, ನಮಗೊಂದು ಕೆಟ್ಟದಾಯ್ತಾ, ಹಾಂ ಕೆಟ್ಟದಾಗಿದೆಯಪ್ಪ ನನಗೆ, ನಾನು ಹಿಂದೆ ಅವ್ರಿಗೆ ಕೆಟ್ಟದ್ದು ಮಾಡಿದ್ದೆ, ಅದು ಈಗ ನನಗೆ ತೀರ್ತು, ಋಣ ತೀರ್ತು, ಋಣ ತೀರ್ತು, ಇಲ್ಲಿ ಈ ಜನ್ಮದಲ್ಲಿ ನಾನು ತೀರಿಸ್ಕೊಂಡೆ, ನನಗೆ ಯಾರ್ದು ಋಣ ಇಲ್ಲ ಅನ್ನುವಂತಹ ಒಂದು ಜ್ಞಾನವನ್ನು ನಾವು ಕಲ್ತ್ಕೊಂಡಾಗ ನಮ್ಗೆ ಯಾರೇ ತೊಂದರೆ ಕೊಟ್ಟರು ಅದನ್ನು ಬಹಳ ಬಹಳ ತೃಪ್ತಿಯಿಂದ ಸ್ವೀಕಾರ ಮಾಡ್ತೀವಿ.